ಹೇಗಿದೆ ಬಿಗ್ ಬಾಸ್ಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರೋ ರಘು ಹವಾ? ಸಖತ್ತಾಗಿದೆ ಅಲ್ಲ? ನೀವು ನೋಡಿಲ್ಲ ಅನಿಸುತ್ತೆ, ಪ್ರೋಮೋ ಬಿಟ್ಟಿದ್ದಾರೆ ನೋಡಿ. ನಾನು ಲೈವ್ ನೋಡ್ತಾ ಇದ್ದೀನಿ. ಲೈವ್ನಲ್ಲಿ ಸ್ವಲ್ಪ ವಾಯ್ಸ್ ಎಲ್ಲ ಮ್ಯೂಟ್ ಮಾಡಿರ್ತಾರೆ, ಪ್ರೋಮೋದಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಕ್ಚುಲಿ ಪ್ರೋಮೋದಲ್ಲಿ ಏನಿದೆ ಅಂದರೆ, ವೇಕಪ್ ವೇಕಪ್ ಅಂತ ಏನೋ ಹೇಳ್ಕೊಂಡು ಒಳಗೆ ಬರ್ತಾರೆ ರಘು ಅವರು ಮೈಕ್ ಇಟ್ಕೊಂಡು. ನೀವು ರೆಸಾರ್ಟಲ್ಲಿಲ್ಲ, ಬಿಗ್ ಬಾಸ್ ಮನೇಲಿದ್ದೀರಾ, ಇಷ್ಟೊತ್ತಾದರೂ ಮಲ್ಕೊಂಡಿದ್ದೀರಾ, ಎದೇಳಿ ಎದೇಳಿ ಅನ್ನೋ ಥರ ಬರ್ತಾರೆ. ವೈಲ್ಡಾಗೇ ಬರ್ತಾರೆ ಮಾತ್ರ. ಬಂದುಬಿಟ್ಟು ಎಲ್ಲರನ್ನೂ ಬಿಗ್ ಬಾಸ್ ಎದೇಳಿಸ್ತಾರೆ ಅಥವಾ ಸಾಂಗ್ ಹಾಕ್ತಾರೆ ಗೊತ್ತಿಲ್ಲ, ಮ್ಯೂಟ್ ಮಾಡಿದ್ರಿಂದ ನಂಗೆ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಎದ್ದು ಬರ್ತಾರೆ ಹೊರಗಡೆಗೆ, ಇವ್ರ ವಾಯ್ಸ್ ಕೇಳಿಬಿಟ್ಟು, ರಘು ಅವ್ರ ವಾಯ್ಸ್ ಕೇಳಿಬಿಟ್ಟು ಎದ್ದು ಬರ್ತಾರೆ ಹೊರಗಡೆಗೆ. ಬಂದಮೇಲೆ ಏನು ನಡೆಯುತ್ತೆ ಅಂತ ಹೇಳಿದ್ರೆ, ಒಂದು 4 ಬಕೆಟಲ್ಲಿ ನೀರಿಟ್ಟಿರ್ತಾರೆ, ಒಂದು ಚೇರ್ ಇಟ್ಟಿರ್ತಾರೆ. ಆ ಚೇರ್ ಮೇಲೆ ಕೆಲವ್ರಿಗೆ, ಅಂದರೆ ನಾನು ನೋಡಿರೋ ಪ್ರಕಾರ ಧ್ರುವಂತ್ ಪ್ರೋಮೋದಲ್ಲಿ ಇದೆ, ಧ್ರುವಂತ್ಗೆ ನೀರು ಹಾಕ್ತಾರೆ ರಘು ಅವರು, ಮತ್ತು ಅಶ್ವಿನಿ ಗೌಡಗೆ ನೀರು ಹಾಕ್ತಾರೆ. ಅಶ್ವಿನಿ ಗೌಡ ಕುತ್ಕೊಳ್ಳುವಾಗಲೇ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕುತ್ಕೊಂಡ್ಬಿಡ್ತಾಳೆ. ಆಗ ರಘು ಹೇಳ್ತಾರೆ, ಒಳಗಡೆ ಹುಡುಗಿರುಗಳಿಗೆಲ್ಲ ನೀವು ಅವಮಾನ ಮಾಡ್ತಾ ಇದ್ದೀರಾ ಅನ್ನೋ ಥರ ಏನೇನಾದರೂ ಏನೋ ಒಂದೊಂದು ಮಾತಾಡ್ತಾರೆ. ಮಾತಾಡೋ ಭರದಲ್ಲಿ ರಘು ಅವ್ರಿಗೆ ಅಶ್ವಿನಿ ಗೌಡಗೆ ಮಾತಾಡುವಾಗ ನೀನು ಅಂತ ಹೇಳಿಬಿಡ್ತಾರೆ ರಘು. ಆವಾಗ ಏಕವಚನದಲ್ಲಿ ಮಾತಾಡಬೇಡ ಅಂತ ಅಶ್ವಿನಿ ಜಗಳ ಮಾಡ್ತಾ ಇರ್ತಾಳೆ. ಆಗ ಜಾಹ್ನವಿನೂ ಕೂಡ ಬಂದುಬಿಡ್ತಾಳೆ ಸಪೋರ್ಟಿವ್ ಆಗಿ ಮಾತಾಡೋದಕ್ಕೆ. ಹೀಗೆಲ್ಲ ಮಾತಾಡೋ ಹಾಗಿದ್ರೆ ನೀನು ಬಿಗ್ ಬಾಸ್ ಮನೇಲಿ ಇರಬೇಡ, ಈಗಲೇ ಹೋಗ್ತಾ ಇರಬಹುದು, ಹೋಗ್ತಾ ಇರು ಅಂತ ಹೇಳಿ ಕೈಯನ್ನು ಮುಂದೆ ಮಾಡ್ತಾಳೆ. ಈಗ ನಾನು ಲೈವ್ ನೋಡ್ತಾ ಇದ್ದೀನಿ, ಅದಕ್ಕೆ ಕಣ್ಣು ಸ್ವಲ್ಪ ಹಾಗೆ ಹಿಂಗೆ ಹೋಗ್ತಾ ಇದೆ ನನ್ನ ಕಣ್ಣು, ಫೋನ್ ಹತ್ರ ಮತ್ತು TV ಹತ್ರ. ಈಗ ಲೈವಲ್ಲಿ ಏನು ಬರ್ತಾ ಇದೆ ಅಂತ ಹೇಳಿದ್ರೆ, ಅಂದರೆ ವಾಯ್ಸ್ ಎಲ್ಲ ಮ್ಯೂಟ್ ಮಾಡಿರ್ತಾರಲ್ವ, ಸ್ವಲ್ಪ ಅಷ್ಟೇ ವಾಯ್ಸ್ ಹಾಕ್ತಾರೆ ಟಿವಿಲಿ. ನೀನು ತಾನು ಅಂತೆಲ್ಲ ಮಾತು ಬಂದಾಗ ಜಗಳ ಎಲ್ಲ ಆಯ್ತಲ್ವ, ಅವ್ರದ್ದೇನೇನು ನೀರು ಹಾಕಬೇಕು ಎಲ್ಲ ನೀರು ಹಾಕಿದ್ದು ಮುಗಿದ ಮೇಲೆ ಡ್ರೆಸ್ ಚೇಂಜ್ ಮಾಡಿ ಅಥವಾ ಸ್ನಾನ ಮಾಡಿ ಏನೇನೋ ಇವರೆಲ್ಲ ಫ್ರೆಶ್ ಅಪ್ ಆಗಿ ಬರ್ತಾರೆ ಅನಿಸುತ್ತೆ. ಅಶ್ವಿನಿ ಮತ್ತು ರಕ್ಷಿತಾ ಇಬ್ಬರು ಮಾತಾಡುವಾಗ ರಕ್ಷಿತಾ ಹೇಳ್ತಾ ಇರ್ತಾಳೆ, ನೀವು ಚಿಕ್ಕವರಿದ್ದಾಗಲೂ ಸಹ ಯಾರಾದರೂ ನಿಮಗಿನ ಚಿಕ್ಕವ್ರು ಇರ್ತಾರಲ್ವ, ಅವ್ರಿಗೂ ಸಹ ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ಏಕೆಂದರೆ ನೀವು ಈಗ ರಘು ಅವರು ನಿಮಗೆ ಹೇಗೆ ನೀನು ಅಂತ ಹೇಳಿದಾಗ ನಿಮಗೆ ಸರಿ ಹೋಗಲಿಲ್ವೋ ಹಾಗೇ ನಮಗೂ ಸಹ ನೀನು ಅನ್ನೋ ಥರ ಮಾತಾಡಿದಾಗ ಸರಿ ಬರಲ್ಲ. ಹಾಗೆ ರಕ್ಷಿತಾ ಮಾತಾಡುವಾಗ ನೀನು ತಾನು ಅಂತೆಲ್ಲ ಮಾತಾಡಬೇಡಿ, ನಾವು ಚಿಕ್ಕವರಾಗಿದ್ದರೂ ಪರವಾಗಿಲ್ಲ, ನಮಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಅಂತ ಅಶ್ವಿನಿಗೆ ಹೇಳ್ತಾ ಇರ್ತಾಳೆ ರಕ್ಷಿತಾ. ಮಾತಾಡೋದಕ್ಕೆ ಬಿಡ್ತಾ ಇಲ್ಲ, ತಡಿ ತಡಿ ಅಂತ ಹೇಳಿ ಕೈನ ಅವಳು ಏನು ರಕ್ಷಿತಾ ಮಾತಾಡುವಾಗ ನಿಲ್ಲಿಸ್ತಾನೆ ಇದ್ದಾಳೆ ಅಶ್ವಿನಿ ಗೌಡ. ಮಾತಾಡೋದಕ್ಕೆ ಬಿಡ್ತಾ ಇಲ್ಲ. ಅಂದ್ರೂ ಪರವಾಗಿಲ್ಲ, ನಾನು ಮಾತಾಡೇ ಮಾತಾಡ್ತೀನಿ ಅನ್ನೋ ಥರ ರಕ್ಷಿತಂಗೆ ಅನಿಸ್ಬಿಟ್ಟು ಅವ್ರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ ಮಾತುಗಳನ್ನು.
ಆಮೇಲೆ ನನಗೆ ಇವಳು ಹೇಳಿದ್ಲು ರಕ್ಷಿತಾ, ನನಗೆ ನೀನು ಮತ್ತು ನೀವು ಇವೆರಡರಲ್ಲಿ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ, ಏನಾದರೂ ಒಂದೊಂದು ಸರ್ತಿ ನೀನು ಅನ್ನೋ ಥರ ಬಂದರೆ ನನ್ನ ಬಾಯಿಂದ ಆವಾಗ ನೀವೇನು ಅಂದ್ಕೊಳ್ಬೇಡಿ, ಯಾಕೆಂದರೆ ನನಗೆ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ, ಅದು ಮಾತಲ್ಲಿ ನಾನು ಮಾತಾಡುವಾಗ ನೀನು ಅಂತಲೂ ಬಂದುಬಿಡಬಹುದು, ನಾನೆಲ್ರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀನಿ, ಆದರೆ ನೀನು ಅಂತ ಏನಾದರೂ ನೀವು ಅನ್ನೋ ಬದಲು ನೀನು ಅಂತ ಬಂದರೆ ಅದಕ್ಕೆ ನೀವು ಮತ್ತೆ ಏನು ಏಕವಚನದಲ್ಲಿ ಮಾತಾಡ್ತಾ ಇದೀಯಾ ನೀನು ಅನ್ನೋ ಥರ ಎಲ್ಲ ಜಗಳ ಮಾಡೋದಕ್ಕೆ ಬರಬೇಡಿ ಅಂತ ಅಶ್ವಿನಿಗೆ ಹೇಳ್ತಾ ಇರ್ತಾಳೆ. ಹಾಂ, ಇನ್ನೊಂದು ವಿಷಯ ಏನು ಡೀಲ್ ಆಯ್ತಂದರೆ, ಒಂದು ವಿಷಯ ಡೀಲ್ ಮಾಡ್ಕೊಂಡಿದ್ದಾರೆ. ಅದೇನೆಂದರೆ, ನೆನ್ನೆದು ಎಲ್ಲ ಇಬ್ಬರು ಮರ್ತು ಬಿಡೋಣ, ನೆನ್ನೆದು ನಾನೇನು ಮಾತಾಡಿದ್ದೀನಿ ನೀನೇನು ಮಾತಾಡಿದ್ಯಾ ನೆನ್ನೆವರೆಗೆ ಅದನ್ನು ನೆನ್ನೆಗೆ ಬಿಟ್ಬಿಡೋಣ, ಇನ್ನು ಮುಂದೆ ಕಂಟಿನ್ಯೂ ಮಾಡೋದೇನು ಬೇಡ, ನಾನು ಕಂಟಿನ್ಯೂ ಮಾಡೋದಿಲ್ಲ, ನೀನು ಕಂಟಿನ್ಯೂ ಮಾಡಬೇಡ, ನಿನ್ನ ಸಪೋರ್ಟರ್ಸ್ ಸಹ ಕಂಟಿನ್ಯೂ ಮಾಡೋದೇನು ಬೇಡ, ಅದನ್ನು ನೀನು ನೋಡ್ಕೊಳ್ಬೇಕಾಗಿರೋದು ನಿನ್ನ ಕೆಲಸ ಆಗಿರುತ್ತೆ ಅಂತ ಅಶ್ವಿನಿ ಹೇಳ್ತಾಳೆ. ಓಕೆ, ನಾನೇನು ಕಂಟಿನ್ಯೂ ಮಾಡೋದಿಲ್ಲ, ಅದನ್ನು ನನಗೆ ಗೊತ್ತಾಗ್ಬಿಟ್ಟಿದೆ, ನೀವು ಸಾರಿ ಕೇಳಾದ್ಮೇಲೆ ನಾನು ಬಿಟ್ಬಿಟ್ಟಿದ್ದೀನಿ ಅದನ್ನು ಅಂತ ಹೇಳಿ ಇಬ್ಬರೂ ಡೀಲ್ ಮಾಡ್ಕೊಳ್ತಾರೆ. ಮುಂದೆ ಏನಿದೆ ಆಟ ಅದನ್ನು ಆಡ್ಕೊಂಡು ಹೋಗೋಣ, ನೀನೇನಾದರೂ ಕಂಟಿನ್ಯೂ ಮಾಡಿದ್ರೆ ಅದನ್ನು ನಾನು ಸಹ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿ ಅಶ್ವಿನಿ ಇಬ್ಬರು ಡೀಲ್ ಮಾಡ್ಕೊಳ್ತಾರೆ. ಮತ್ತು ಈಗ ಹೊರಗಡೆ ಏನು ಬಿಸಿಲು ತೊಗೊಳ್ತಾ ಇದ್ದಾರೆ ಅನಿಸುತ್ತೆ, ಮೀನ್ಸ್ ವಿಟಮಿನ್ ಡಿ ತೊಗೊಳ್ತಾ ಇದ್ದಾರೆ ಅನಿಸುತ್ತೆ. ಜಾಹ್ನವಿ ಮತ್ತು ಸುಧಿ, ಅಶ್ವಿನಿ ಮೂರು ಜನ ಕೂತ್ಕೊಂಡು ರಘು ಮಾತಾಡಿದ ವಿಷಯವಾಗಿ ಎಲ್ಲನೂ ಮಾತಾಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ಮ್ಯೂಟ್ ಮಾಡ್ತಾ ಇದ್ದಾರಲ್ವ, ಅದಕ್ಕೆ ಅಲ್ಲಿ ಏನು ಮಾತಾಡ್ತಾ ಇದ್ದಾರೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಅಂದ್ರೂ ಈಗ ರಘು ಬಂದ ತಕ್ಷಣ ಎಲ್ಲರೂ ಅವ್ರಿಗೆ ಶರಣಾಗ್ಬಿಟ್ರು, ಅವ್ರ ವಾಯ್ಸ್ಗೆ ಶರಣಾಗ್ಬಿಟ್ರು, ಅದೆಲ್ಲ ನನಗೆ ನೋಡೋದಕ್ಕಾಗ್ತಾ ಇಲ್ಲ ಅಂತ ಹೇಳಿ ನಗ್ತಾ ಇದ್ದಾರೆ ಮೂರು ಜನನು. ಹೀಗೆ ನಡೀತಾ ಇದೆ. ಈಗ ಅಶ್ವಿನಿ ಹೇಳ್ತಾ ಇದ್ದಾಳೆ, ತೊಡೆ ತಟ್ಕೊಂಡು ಹೇಳ್ತಾ ಇದ್ದಾಳೆ ಸುದಿಗೆ, ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ಇವ್ರಿಗೆಲ್ಲ ಎದುರ್ತೀವ ನಾವು, ಹಿಂಗೆ ದಪ್ಪ ದಪ್ಪವಾಗಿ ಶರೀರ ಬೆಳೆಸ್ಕೊಂಡ್ಬಿಟ್ರೆ ಸಾಲದು, ಏನೇನೋ ಈ ಥರ ಮಾತಾಡ್ತಾ ಇದ್ದಾಳೆ ಅಶ್ವಿನಿ ಕೂಡ ಕೋಪವಾಗಿ. ಏಕೆಂದರೆ ಅವಳಿಗೆ ಕೋಪ ಬರೋದೇನು ಹೊಸದೇನಲ್ಲ ಅಲ್ವಾ. ಜಾಹ್ನವಿ ಆ ಕಡೆ ಕುತ್ಕೊಂಡ್ಬಿಟ್ಟಿದ್ದಾಳೆ, ಇವರಿಬ್ಬರು ಏನಾದರೂ ಮಾತಾಡ್ಕೊಳ್ಳಿ ಅನ್ನೋ ಥರ. ಇವರಿಬ್ಬರು ಅದೇ ದರ್ಪ ತೋರಿಸ್ಕೊಂಡು ಮಾತಾಡ್ತಾ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ರಘು ವಿಷಯವಾಗಿ. ಅಶ್ವಿನಿ ಹೇಳ್ತಾ ಇದ್ದಾಳೆ ಸುಧೀರ್ಗೆ, ನೀವು ನಮ್ಮ ಪರವಾಗಿ ನಿಂತಿದ್ದಕ್ಕೆ thanks Sudhir ಅವರೇ ಅಂತ ಹೇಳಿಬಿಟ್ಟು ಅಶ್ವಿನಿ ಹೇಳ್ತಾ ಇದ್ದಾಳೆ ಮತ್ತೆ, ಈ ಸ್ಥಾನದಲ್ಲಿ ಈ ಜಾಗದಲ್ಲಿ ಇವರ ಹೆಂಡ್ತಿನೋ ಅಕ್ಕ ತಂಗಿರೋ ಇದ್ದರೆ ಹೀಗೆಲ್ಲ ಮಾತಾಡ್ತಾ ಇದ್ರಾ ಅಂತ. ಅದಕ್ಕೆ ಜಾಹ್ನವಿ ಹೇಳ್ತಾ ಇದ್ದಾಳೆ, ಹೊರಗಡೆ ನಾವು ಹೆಂಗಾದರೂ ಇರಲಿ ಇರೋಣ, ಅದೆಲ್ಲ ಬೇಡ, ಇಲ್ಲಿಗೆ ಬಂದ ಮೇಲೆ ಎಲ್ರಿಗೂ ಗೌರವ ಕೊಟ್ಟು ಮಾತಾಡಬೇಕಲ್ವ, ಇವ್ರೇಕೆ ಹಿಂಗೆ ಮಾತಾಡ್ತಾರೆ ಅಂತ ಹೇಳ್ತಾ ಇದ್ದಾಳೆ. ಇವಳು ಯಾರಕ್ಕೆ ಗೌರವ ಕೊಟ್ಟು ಮಾತಾಡಿದ್ದಾಳೆ ನನಗಂತೂ ಗೊತ್ತಾಗ್ತಾ ಇಲ್ಲ. ಆ ರಕ್ಷಿತನ ವಿಷಯದಲ್ಲಂತೂ ಚೀಪಾಗಿ ನಡ್ಕೊಂಡ್ಬಿಟ್ಟಿದ್ದಾರೆ, ಅದೆಲ್ರಿಗೂ ಗೊತ್ತಿರೋ ವಿಷಯನೇ. ಇವರು ಗೌರವದ ವಿಷಯ ಮಾತಾಡ್ತಾ ಇದ್ದಾಗ ನನಗಂತೂ ನಗು ಬರ್ತಾ ಇದೆ. ನೋಡೋಣ ಮುಂದೆ ಏನಾಗ್ತಾ ಇದೆ ಹೇಳ್ತೀನಿ.
ಈಗ ಏನು ನಡೀತಾ ಇದೆ ಅಂತ ಹೇಳಿದ್ರೆ, ಚಪಾತಿ ಇತ್ತು, ಎಲ್ರಿಗೂ ಬಿಸಿ ಮಾಡಿಬಿಟ್ಟು ಬಿಸಿ ಮಾಡಿಬಿಟ್ಟು ಹಾಟ್ ಬಾಕ್ಸ್ಗೆ ರಕ್ಷಿತಾ ಹಾಕ್ತಾ ಇದ್ದಾಳೆ. ಅವಳು ಹೇಳ್ತಾಳೆ ಅಭಿಗೆ, ಯಾರಿಗೆ ಇಷ್ಟ ಇರುತ್ತೋ ಏಕವಚನದಲ್ಲಿ ಮಾತಾಡಿಸ್ಕೊಳ್ಳೋದಕ್ಕೆ ಅವ್ರು ಮಾತಾಡಿಸ್ಕೊಳ್ತಾರೆ. ಈಗ ಅಶ್ವಿನಿ ಮೇಡಮ್ಗೆ ಇಷ್ಟ ಇಲ್ಲ ಅಂತೆ, ಅದಕ್ಕೆ ರಘು ಅವ್ರಿಗೆ ಹೇಳಿದ್ರು ನನಗಿಷ್ಟ ಇಲ್ಲ ಏಕವಚನದಲ್ಲಿ ಮಾತಾಡೋದಕ್ಕೆ, ಸೊ ನನ್ನನ್ನು ಏಕವಚನದಲ್ಲಿ ಮಾತಾಡಬೇಡಿ ಅಂತ ಹೇಳಿದ್ದಾರೆ. ಮುಂದೆ ಅವ್ರು ಹೇಗೆ ಮಾತಾಡ್ತಾರೆ ನೋಡೋಣ ಅಂತ ಅಭಿಗೆ ಹೇಳ್ತಾ ಇದ್ದಾಳೆ ರಕ್ಷಿತಾ. ಹಾಗೆಯೇ ಅಭಿಗೆ ಇನ್ನೊಂದು ಹೇಳ್ತಾ ಇದ್ದಾಳೆ, ನೀವು ಸಹ ಪ್ರಾಮಾಣಿಕತೆಯಿಂದ ಇರಿ, ಮೀನ್ಸ್ ಅವ್ರು ಮಾಡಿದ್ರು ಅಂತ ಹೇಳಿ ನೀವು ಮಾಡೋಕ್ಕೆ ಹೋಗಬೇಡಿ, ಅವ್ರು ಕಚ್ಚಿದ್ರು ಅಂತ ಹೇಳಿ ನೀವು ಕಚ್ಚೋದಕ್ಕೆ ಹೋದರೆ ನಿಮಗೂ ಅವ್ರಿಗೂ ಏನು ವ್ಯತ್ಯಾಸ ಇದೆ ಅಲ್ವಾ, ಹಾಗೆಲ್ಲ ಹೇಳಿಬಿಟ್ಟು. ಮತ್ತು ಗಿಲ್ಲಿಗೆ ಏಕವಚನದಲ್ಲಿ ಮಾತಾಡಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ವಂತೆ, ಅದಕ್ಕೆ ಇನ್ನು ಮುಂದೆ ಅಶ್ವಿನಿಯವರೆಲ್ಲರೂ ಸಹ ಅವರನ್ನು ಸಹ ಗಿಲ್ಲಿ ಅವರನ್ನು ಬಹುವಚನದಲ್ಲೇ ಮಾತಾಡಿಸ್ಲಿ ಅನ್ನೋ ಥರ ರಕ್ಷಿತಾ ಹೇಳ್ತಾ ಇದ್ದಾಳೆ. ಹಾಗೆಯೇ ಇನ್ನೊಂದು ನಡೀತು ಏನಂದರೆ, ರಕ್ಷಿತ್ ಅವ್ರ ಕಸಿನ್ಸ್ ಇರ್ತಾರಲ್ವ, ಅವರೆಲ್ಲ ಹೇಳಿ ಕಳಿಸಿದಾರಂತೆ, ಇಲ್ಲಿ ನೀನು ನೀನು ಅಂತ ಮಾತಾಡೋದೇನು ಬೇಡ ನೀನು, ಯಾಕೆಂದರೆ ನೀನು ಮತ್ತು ನೀವುಗೆ ವ್ಯತ್ಯಾಸ ಗೊತ್ತಿಲ್ವಂತೆ ರಕ್ಷಿತನಿಗೆ. ಬಾಯಿನಲ್ಲಿ ಮಾತಾಡೋ ಟೈಮ್ನಲ್ಲಿ ನೀನು ಅಂತ ಬಂದುಬಿಡುತ್ತಂತೆ, ಯಾಕೆಂದರೆ ಅವಳು ಎಲ್ರಿಗೂ ರೆಸ್ಪೆಕ್ಟ್ ಕೊಟ್ಟೇ ಮಾತಾಡ್ತಾ ಇದ್ದಾಳೆ. ಆದರೆ ಆ ಒಂದು ಕನ್ನಡದ ಮಾತಾಡುವಾಗ ನೀನು ನೀವು ಅನ್ನೋದು ಬೇಗ ಬರೋದಿಲ್ವಂತೆ ಅವಳಿಗೆ ಬಾಯಲ್ಲಿ. ಸೊ ಅದಕ್ಕೆ ಅವರು ಹೇಳಿ ಕಳಿಸಿದ್ದಾರಂತೆ, ನೀನು ಅನ್ನೋ ವರ್ಡನ್ನ ಚೆನ್ನಾಗಿ ಜ್ಞಾಪಕ ಇಟ್ಕೋ, ಅದನ್ನು ನೀನು ಯಾರಿಗೂ ಇದರಲ್ಲಿ ಈ ಒಂದು ಮನೆಯಲ್ಲಿ ಮಾತಾಡಬೇಡ ಅನ್ನೋ ಥರ ನನಗೆ ಹೇಳಿ ಕಳಿಸಿದ್ದಾರೆ ಅಂತ ಅಭಿಗೆ ಹೇಳ್ತಾ ಇದ್ದಾಳೆ. ಈಗ ಅಭಿ ರಾಶಿಗೆ ಹೇಳ್ತಾ ಇದ್ದಾನೆ, ನಿನ್ನೆ ಅಷ್ಟೊಂದು ಸರ್ತಿ ಸುದೀಪ್ ಹೇಳಿದ್ದಾರೆ, ಸುದೀಪ್ ಸರ್ ಹೇಳಿದ್ದಾರೆ, ಅಂದರೂ ಇವ್ರಿಗೆ ಅರ್ಥನೇ ಆಗ್ತಾ ಇಲ್ಲ, ಜಾಹ್ನವಿ ಯಾಕೆ ಮಧ್ಯೆ ಮಧ್ಯೆ ಹೋಗ್ತಾ ಇದ್ದಾಳೆ, ಇವರು ಯಾರು ರಘುವ್ರು ಬಂದು ನೀನು ಶ್ಯಾಡೋ ಆಗ್ತಾ ಇದೆಯಾ ನೀವು ಹೊರಗಡೆ ಅಂತ ಹೇಳಿದ್ರಂತೆ. ಅದನ್ನು ಸಹ ಅರ್ಥ ಮಾಡ್ಕೊಳ್ದೇನೆ ರಘುಗೆ ಮತ್ತು ಅಶ್ವಿನಿಗೆ ಜಗಳ ಆಗ್ತಾ ಇರೋದು, ಇವಳು ನಂದೆಲ್ಲಿ ಇಡ್ಲಿ ಅಂತ ಬರ್ತಾ ಇದ್ದಾಳಲ್ವ ಜಾಹ್ನವಿ ಅಂತ ಇಬ್ಬರು ಮಾತಾಡ್ಕೊಳ್ತಾ ಇದ್ದಾರೆ. ಅಭಿ ಮತ್ತು ರಾಶಿ ಮಾತಾಡ್ಕೊಳ್ತಾ ಇದ್ದಾರೆ.